Nithya jeevanaಗೆ ಸ್ವಾಗತ. ನಾನು ಇವತ್ತು ಹೆಣ್ಮಕ್ಳಿಗೆ ಒಡವೆ ಚಿನ್ನಾಭರಣ ಅಂದರೆ ತುಂಬ ಇಷ್ಟ. ಹಂಗಾಗಿ ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ ಅಂತಂದರೆ, ಸಮಸ್ಯೆ ಎಲ್ಲರಿಗೂ ಬರುತ್ತೆ, ಒಡವೆಗಳು ಹಿಡ್ದಿರೋ ಇರೋರು ಯಾರೂ ಇಲ್ಲ. ಒಡವೆನ ಮೈ ಮೇಲಿಂದ ಯಾವುದೇ ಕಾರಣಕ್ಕೂ ಬಿಚ್ಚಿ ಬೇರೆಯವ್ರಿಗೂ ಕೊಡಬಾರ್ದು, ಮತ್ತು ಅಡ ಇಡೋಕ್ಕಾದ್ರೂ ಸಹ ಕೊಡಬಾರ್ದು. ಓಲೆ ಭಾಗ್ಯ ತಾಲಿ ಭಾಗ್ಯ ಅಂತಾರಲ್ಲ ಅನ್ನೋದ್ರಿಂದ ಕತ್ತಲ್ಲಿರೋದಾಗಿರ್ಬೋದು, ಕಿವಿನಲ್ಲಾಗಿರ್ಬೋ ಆಗಿರೋದಾಗಿರ್ಬೋದು, ಬಿಚ್ಚಿಬಿಟ್ಟು ಹಂಗೆ ಕೊಟ್ಟು ಕಳಿಸ್ಬಾರ್ದು. ಬೇಕಾದರೆ ಅದನ್ನೇ ಇಡಬೇಕು ಅನ್ನುವಂಥ ಸಿಚುವೇಶನ್ ಇದ್ದರೆ ಬಿಚ್ಚಿ ಒಂಚೂರು ಅರಿಶಿನ ನೀರು ಹಾಕಿ ತೊಳೆದು ಒಂದು ಸ್ವಲ್ಪ ಹೊತ್ತು ಮನೆಯಲ್ಲಿ ಇಟ್ಟು ಆಮೇಲೆ ಅಡ ಇಡೋಕ್ಕೆ ಕೊಡಬೇಕು. ಮತ್ತು ಅಡ ಇಟ್ಟ ಮೇಲೆ ತಗೊಬಂದು ಹಾಗೆ ಡೈರೆಕ್ಟಾಗಿ ಮನೆಗೆ ತಗೊಬರ್ಬಾರ್ದು. ಫಸ್ಟು ಹೊಸ್ಲು ಮೇಲೆ ಇಟ್ಬಿಟ್ಟು ಒಂಚೂರು ಉಪ್ಪು ಅರಿಶಿನ ನೀರನ್ನ ಹೊಸ್ಲು ಮಧ್ಯದಲ್ಲಿ ಇಟ್ಟು ಚಿನ್ನದ ಮೇಲೆ ಚಿಮ್ಕಿಸ್ಬಿಟ್ಟು ಆಮೇಲೆ ಒಳಗಡೆ ತಗೊಬಂದು ಅದನ್ನು ತೊಳೆದ್ಬಿಟ್ಟು ಒಂದು ನಿಮಿಷ ಉಪ್ಪನ್ನ ಬಾಕ್ಸಲ್ಲಿ ಒಂದು ಕವರಲ್ಲಿ ಏನೋ ಹಾಕಿ ಉಪ್ಪನ್ನ ಉಪ್ಪು ನೀವೇಂದ್ರಲ್ಲಿ ಇಟ್ಟಿರ್ತೀರೋ, ಗ್ಲಾಸಲ್ಲಿ ಇಟ್ಟಿರ್ತೀರೋ ಅಥವಾ ಮಣ್ಣಿದ್ರಲ್ಲಿ ಇಟ್ಟಿರ್ತೀರೋ ಅಥವಾ ಪ್ಲಾಸ್ಟಿಕಲ್ಲಿ, ಸಾಮಾನ್ಯವಾಗಿ ಯಾರು ಉಪ್ಪು ಇಡಬಾರ್ದು ಅಂತ ಹೇಳಿರೋದ್ರಿಂದ ಇಡಲ್ಲ. ಅದೇ ನೀವು ಯಾವುದ್ರಲ್ಲಿ ಇಟ್ಟಿರ್ತೀರ ಅದಕ್ಕೆ ಒಂದು ನಿಮಿಷ ಹಾಕಿ ತೆಗೆದು ಆಮೇಲೆ ನೀವು ಇಟ್ಕೋಬೇಕಾಗತ್ತೆ. ಇಡೋದನ್ನು ನಾನು ಹೇಳ್ಕೊಡ್ತೀನಿ. ಅದಕ್ಕೆ ತುಂಬ ಜನ ಈ ತಪ್ಪನ್ನ ಮಾಡ್ತಾರೆ. ಕೆಲವರು ಹೇಳ್ತಾರೆ, ನಾನು ಅಡ ಇಟ್ಟಿದ್ದೆ, ಅದು ಯಾವಗಳಿಗೆಲ್ಲಿ ಬಿಚ್ಚಿದ್ನೋ ಮತ್ತೆ ನನಗೆ ಒಡವೆನೇ ಸೇರಲಿಲ್ಲ, ಮತ್ತೆ ನನಗೆ ಒಡವೆನೇ ಬರಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಹೆಣ್ಮಕ್ಳಿಗೆ ಒಂದು ಸತಿ ಕಷ್ಟಪಟ್ಟು ಮಾಡಿಸ್ಕೊಳ್ಳೋದೇ ತುಂಬ ಕಷ್ಟ ಇದೆ. ಅದು ಹೋದ್ರಂತೂ ತುಂಬ ಕಷ್ಟ, ಮತ್ತೆ ಮಾಡಿಸ್ಕೊಳಕ್ ಆಗೋದಿಲ್ಲ. ಹಂಗಾಗಿ ನನಗೆ ಈ ಥರ ಒಂದು ಮಾಹಿತಿನ ಕೊಡಬೇಕು ಅಂತ ಅನ್ನಿಸ್ತು. ಎಲ್ಲರೂ ಇಡ್ತೀವಿ, ಒಡವೆ ಇಡ್ದಿರೋರು ಯಾರು ಇಲ್ಲ, ಬ್ಯಾಂಕಲ್ಲಿ ಆಗಿರ್ಬೋದು, ಜ್ಯುವೆಲರ್ ಶಾಪಲ್ಲಿ ಆಗಿರ್ಬೋದು, ನಾವು ಇಡ್ತೀವಿ. ಹಂಗಾಗಿ ನಾವು ಈ ಥರ ಮಾಡ್ಕೊಂಡು ಬಂದಾಗ ಒಡವೆ ಮತ್ತೆ ಹೋಗೋ ಚಾನ್ಸಸ್ ಇರೋದಿಲ್ಲ. ಹೊಸದನ್ನು ಅಷ್ಟೇ, ಒಡವೆ ತೊಗೊಬಂದರೆ ನಾವು ತೊಗೊಬಂದ್ವಿ ಅನ್ನೋ ಖುಷಿನಲ್ಲಿ ಮೈ ಮೇಲೆ ಹಾಕೋಬಾರ್ದು ತಕ್ಷಣಕ್ಕೇನೆ. ಆಮೇಲೆ ತಗೋಗ ಹಂಗೇನೆ ಬೀರುಗಿಡಬಾರ್ದು. ಒಂಚೂರು ಅರಿಶಿನ ನೀರನ್ನ ಚಿಮುಕಿಸ್ಬಿಟ್ಟು ಆಮೇಲೆ ದೇವ್ರ ಹತ್ರ ಇಟ್ಟು, ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು ಒಡವೆ ಒಡವೆನೆ. ಹಂಗಾಗಿ ಆಮೇಲೆ ನಾವು ಮೈ ಮೇಲೆ ಹಾಕೋಬೇಕು. ಒಡವೆನ ತಗೊಬಂದಾಗ ಯಾವುದೇ ಒಡವೆ ಆಗಲಿ, ಹಳೇದಾಗಿರ್ಬೋದು ಹೊಸ್ದಾಗಿರ್ಬೋದು, ನೀವು ಬೀರುನಲ್ಲಿ ಇಡ್ತೀರೋ ಬಾಕ್ಸಲ್ಲಿ ಇಡ್ತೀರೋ ಹೆಂಗಿಡ್ತೀರೋ, ಆದರೆ ಫಸ್ಟು ಒಂದು ಕೆಂಪುದು ಕರ್ಚಿಪ್ ಆಗಿರ್ಬೋದು, ಒಂದು ಬೆ ಕೆಂಪು ಬ್ಲೌಸ್ ಪೀಸ್ ಆಗಿರ್ಬೋದು. ಬ್ಲೌಸ್ ಪೀಸ್ ಅಂತೂ ಇದ್ದೇ ಇರುತ್ತೆ ಮನೆಯಲ್ಲಿ. ಅದನ್ನು ನೀಟಾಗಿ ಮಡಚ್ಬಿಟ್ಟು ಅದ್ರ ಮೇಲೆ ಬಾಕ್ಸಲ್ಲಾದರೂ ಸರಿಯೇ ಕೆಂಪು ಬಟ್ಟೆನ ಮಡಚ್ಬಿಟ್ಟು ಅದ್ರ ಮೇಲೆ ಒಂಚೂರು ಕೇಸರಿ ದಳ, ಒಂಚೂರು ಅರಿಶಿನ ಕುಂಕುಮನ ಉದುರಿಸ್ಬಿಟ್ಟು ಅದ್ರ ಮೇಲೆ ಒಡವೆನ ಇಡಿ. ಮತ್ತೆ ನಿಮಗೆ ಸೇರುತ್ತೆ, ಮತ್ತೆ ಮತ್ತೆ ಹೋಗೋದಿಲ್ಲ, ಅಡ ಇಡೋಕ್ಕೆ ಅಂತ ಹೋಗೋದಿಲ್ಲ. ಯಾವುದೇ ಒಡವೆ ನೀವು ಅಡ ಇಟ್ಟರೂ ಸರಿನೇ, ಆದರೆ ಮಾಂಗಲ್ಯ ಚೈನ್ ಅಂತೂ ತೆಗೆದು ಇಡೋಕ್ಕೆ ಹೋಗಬೇಡಿ. ಒಂದು ಚಿಕ್ಕದಾಗಲಿ ಪುಟ್ಟದಾಗಲಿ ಒಂದು ಕಿವಿಗೊಂದು ಓಲೆ, ಒಂದು ಮ ಚೈನ್ ಹಾಕಿರೋರು ಹಾಕಿರಲಿ, ಹಾಕಿರೋರು ಮಾತ್ರ ಬಿಚ್ಚಿ ಇಡಬೇಡ್ರಿ. ಹಾಕದಿರೋ ಇರೋರು ಹಾಕ್ಲೇಬೇಕು ಅಂತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ನಮ್ಮ ಅದೃಷ್ಟ, ನಮ್ಮ ನಮ್ಮ ಹಣೆ ಬರ, ನಾವೇನು ಕೇಳ್ಕೊ ಬಂದಿರ್ತೀವಿ ಅಷ್ಟೇ ಸಿಗೋದು ನಮಗೆ.
ಈ ಹಾಕಿರೋರಿಗೆ ನಾನು ಹೇಳ್ತಾ ಇರೋದು, ಹಾಕಿರೋರು ಯಾವುದೇ ಕಾರಣಕ್ಕೂ ಕತ್ತಿಯಿಂದ ಬಿಚ್ಚಿ ಇಡೋಕೆ ಹೋಗ್ಬೇಡ್ರಿ. ಅದೇ ಬೇಕಾದರೆ ಬೇರೆ ಕಡೆ ಸಾಲ ತಗೊಂಡ್ರು ಪರವಾಗಿಲ್ಲ, ಇದನ್ನು ಬಡ್ಡಿ ಕಟ್ಟಬೇಕು, ಅದನ್ನು ಬಡ್ಡಿ ಕಟ್ಟಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಮಾಂಗಲ್ಯ ಚೈನ್ ಅಂತೂ ಹಡ ಇಡಬೇಡ್ರಿ. ಕಿವಿಯಿಂದ ಓಲೆ ಬಿಚ್ಚಿ ಇಡಬೇಡಿ. ಒಂದು ಪುಟ್ಟದಾದ್ರೂ ಸರಿನೇ, ಯಾವಾಗ ಇರಲಿ ಮುತ್ತೈದೆಗೆ ತಾಲಿ ಭಾಗ್ಯ ಓಲೆ ಭಾಗ್ಯ ಅಂತ ಇರುತ್ತೆ ಅದು. ಹಾಗಾಗಿ ಬಿಚ್ಕೊಡ್ಬಾರ್ದು ಸ್ನೇಹಿತರೆ. ನಾನು ಇದನ್ನು ನಮ್ಮ ಬಂಧುಗಳಿಗೆ ಹೇಳಬೇಕು ಅನ್ನಿಸ್ತು, ಅದಕ್ಕೆ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.